ಬ್ರಹ್ಮಶ್ರೀ ನಾರಾಯಣಗುರು ಬಿಲ್ಲವ ಸಮಾಜ ಸೇವಾ ಸಂಘದ ವತಿಯಿಂದ ರಾಯಿ, ಕೊಯ್ಲ ಮತ್ತು ಅರಳ ಮೂರು ಗ್ರಾಮಗಳಿಗೆ ಸಂಬಂಧಿಸಿದಂತೆ ನೂತನವಾಗಿ ನಿರ್ಮಾಣವಾದ ಬ್ರಹ್ಮಶ್ರೀ ನಾರಾಯಣ ಗುರುವರ್ಯರ ಜ್ಞಾನ ಮಂದಿರದಲ್ಲಿ ಗುರುಗಳ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಸಮುದಾಯ ಭವನ ಲೋಕಾರ್ಪಣೆ ಕಾರ್ಯಕ್ರಮ ಮೇ ಹನ್ನೊಂದರಂದು ನಡೆಯಲಿದೆ. ಮೇ ಒಂಬತ್ತು ಮತ್ತು ಹತ್ತರಂದು ವಿವಿಧ ಧಾರ್ಮಿಕ ವಿಧಿವಿಧಾನಗಳು ನಡೆಯಲಿದೆ ಎಂದು ಗೌರವಾಧ್ಯಕ್ಷ ಹರಿಕೃಷ್ಣ ಬಂಟ್ವಾಳ ಅವರು ತಿಳಿಸಿದರು. ಅವರು ಬಿಸಿ ರೋಡಿನ ಪ್ರೆಸ್ ಕ್ಲಬ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕ್ರಮದ ಮಾಹಿತಿ ನೀಡಿದರು.
ತಿಳ್ಕೊಂಡು ನಾರಾಯಣ ಗುರುರ ಚಿಂತನ ಸಂಸ್ಥೆ ಮೂಲ ಉದ್ದೇಶ ಹಸಿವು ತುಂಬಿಸುವ ಸಮಾವೇಶ ಅಲ್ಲ, ಮೆದುಳು ತುಂಬಿಸುವ ಸಮಾವೇಶವನ್ನಾಗಿ ನಾವು ಪರಿವರ್ತನೆ ಮಾಡುವ ಮಾಡಬೇಕಾಗಿದ್ರೆ ಪರಿವರ್ತನೆ ಯುಗದಲ್ಲಿ ನಾವಿದ್ದೇವೆ. ಅದಕ್ಕೋಸ್ಕರ ಅನೇಕ ವಿಚಾರಗಳನ್ನ ಆ ಘಟ್ಟದಲ್ಲಿ ಮಾತಾಡ್ಲಿಕ್ಕಿದೆ. ನಾವು ಇದನ್ನು ನಿಮಗೆ ಒಂದು ಸಣ್ಣ ವಿಚಾರದಲ್ಲಿ ಹೇಳ್ತಿದ್ವಿ. ಜಾತಿ, ಜಾತೀಯತೆ ಮತ್ತು ಅಸ್ಪೃಶ್ಯತೆ ನಮಗೆ ಅಂಟಿದಂತಹ ಒಂದು ರೋಗ. ಈ ರೋಗವನ್ನ ನಾವು ಮಾಡದೆ ಹೋದರೆ ನಾವಿವತ್ತು ಪ್ರತಿಯೊಬ್ಬ ಜಾತಿ ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ನಾನು ಕೇಳುವುದಿಷ್ಟೇ, ಪ್ರತಿಯೊಬ್ಬ ಜಾ ನಮ್ಮ ಇಲ್ಲಿನ ಜಾತಿಯವರು, ಅದು ಬಿಲ್ಲವ ಜಾತಿ ಇರ್ಬೋದು, ಬಂಟ ಜಾತಿ ಇರ್ಬೋದು, ಕುಲಾಲ್ ಜಾತಿ ಇರ್ಬೋದು, ವಿಶ್ವಕರ್ಮ ಜಾತಿ ಇರ್ಬೋದು, ಗಾಣಿಗ ಜಾತಿಗಳಿರ್ಬೋದು, ನಾವಿವತ್ತು ಪ್ರತಿಯೊಬ್ಬರು ಕೂಡ ಜಾತಿವಾದಿಗಳಾಗದೆ, ಜಾತಿ ಸಂಘಟನೆಗಳಷ್ಟೇ ನಾವದೇ, ನಾವು ಜಾತಿ ಕಣ್ಣುಗಳಿಂದ, ಜಾತಿ ಕಿವಿಗಳಿಂದ, ಜಾತಿ ಮನಸ್ಸುಗಳಿಂದ, ಜಾತಿ ಚಿಂತನೆಗಳಿಂದ, ಜಾತಿ ಹೃದಯಗಳಿಂದ ನಿಲ್ಲದೆ ನಾವು ಇವತ್ತು ಭಾರತದ ಜೊತೆ ನಿಲ್ಲಬೇಕಾಗಿದೆ. ಈ ದೇಶದ ಜೊತೆ ನಿಲ್ಲಬೇಕು, ಈ ದೇಶದ ಸೈನಿಕರ ಜೊತೆ ನಿಲ್ಲಬೇಕು, ಈ ದೇಶದ ಸನಾತನ ಧರ್ಮದ ಜೊತೆ ನಿಲ್ಲಬೇಕು, ಈ ದೇಶದ ಹಿಂದುತ್ವದ ಜೊತೆ ನಿಲ್ಲಬೇಕು, ಈ ದೇಶದ ಮಾನವತೆ ಜೊತೆ ನಿಲ್ಲಬೇಕು. ಪ್ರತಿ ಜಾತಿಯವರು ಈ ಹಿಂದುತ್ವದ ಹಿಂದೆ, ಸನಾತನ ಧರ್ಮದ ಹಿಂದೆ, ದೇಶದ ಹಿಂದೆ, ಸೈನಿಕರ ಹಿಂದೆ ಮತ್ತು ಮಾನವತೆ ಹಿಂದೆ ನಿಂತರೆ ನಮ್ಮ ದೇಶವನ್ನ ಮುಟ್ಟುವುದಕ್ಕೆ ಆಗುವುದಿಲ್ಲ ಯಾರಿಗೂ ಕೂಡ. ಇಲ್ಲದೆ ಹೋದ್ರೆ ಪ್ಯಾಂಟ್ ಜಾರಿಸಿ ನಿಮ್ಮ ಧರ್ಮ ನೋಡ್ತಾರೆ, ಅಂಗಿ ಬಿಚ್ಚಿಸಿಯೂ ಧರ್ಮ ನೋಡುವಂತ ಸನ್ನಿವೇಶ ನಿರ್ಮಾಣ ಆಗಬಹುದು. ಅದು ಬಾರಬಾರದು ಅಂತಿದ್ರೆ ಈ ದೇಶ ಒಕ್ಕರಲ್ಲಿಂದ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ಬಂದ್ ಒಂದುಗಳು ಅನ್ನುವಂಥ ರೀತಿಯಲ್ಲಿ ನಾವು ಆಗಬೇಕು ಅಂತಾದ್ರೆ ನಾವು ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಸಿದ್ಧಾಂತಗಳನ್ನ ಒಪ್ಪಿಕೊಳ್ಳಬೇಕು, ಅಪ್ಪಿಕೊಳ್ಳಬೇಕು ಮತ್ತು ಅವರ ಅನುಯಾಯಿಗಳಾಗಿ ನಿಲ್ಲಬೇಕು ಅಂತಾದ್ರೆ ನಾವು ನೂರಕ್ಕೆ ನೂರು ಸನಾತನ ಧರ್ಮೀಯರಾಗಿ ಉಳಿಬೇಕು, ಹಿಂದುತ್ವವಾದಿಗಳಾಗಿ ಉಳಿಬೇಕು, ಭಾರತೀಯರಾಗಿ ಉಳಿಬೇಕು ಅನ್ನುವಂಥದ್ದನ್ನ ಒಂದು ತೋರಿಸಿಕೊಡೋದಕ್ಕೋಸ್ಕರ ಈ ಸಮಾವೇಶನ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಬಂಟ್ವಾಳ ತಾಲೂಕಿನ ಇಡೀ ಜಿಲ್ಲೆಯ ಜನ ಈ ಕಾರ್ಯಕ್ರಮಕ್ಕೆ ಬರಬೇಕು, ನಮ್ಮ ಜೊತೆ ನಿಲ್ಲಬೇಕು. ನಮ್ಮ ಈ ಒಂದು ಸಮಾವೇಶ ಅದು ಜಾತಿಯ ಸಮಾವೇಶ ಆಗದೆ ಒಂದು ಶ್ರೇಷ್ಠ ಧರ್ಮದ, ಶ್ರೇಷ್ಠ ಚಿಂತನೆಯ, ಪರಿವರ್ತನೆಯ ಸಮಾವೇಶ ಅನ್ನುವಂಥದ್ದನ್ನ ಜನಮಾನಸಕ್ಕೆ ಮುಟ್ಟಿಸುವಂಥ ಒಂದು ಕಾರ್ಯಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗೆ ಅಗತ್ಯ ಇದೆ ಅಂತ ಹೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲರಿಗೂ ಕೂಡ ನಾವು ನಮ್ಮ ಈ ಒಂದು.
Bhadra Electronics Furnitures and Home Appliances, Naveen Madantyar.